ಗಾಯಗೊಂಡಿದ್ದ ನವಿಲಿಗೆ ಚಿಕಿತ್ಸೆ ನೀಡಿ ಮಾನವೀಯತೆ ಮೆರೆದ ಸಾರ್ವಜನಿಕರು. ಚಿತ್ರದುರ್ಗ ತಾಲೂಕಿನ ಗುಡ್ಡದರಂಗನಹಳ್ಳಿ ಬಳಿ ಕಾರು ಅಪಘಾತದಿಂದ ಗಾಯಗೊಂಡು ನರಳಾಡುತ್ತಿದ್ದ ನವಿಲಿಗೆ ದಾರಿ ಹೋಕರು ಚಿಕಿತ್ಸೆ ಮಾಡಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹಸ್ತಾಂತರಿಸಿದ್ದಾರೆ. ಗುಡ್ಡದರಂಗನಹಳ್ಳಿ ಬಳಿ ಪ್ರತಿನಿತ್ಯ ನೂರಾರು ನವಿಲುಗಳು ಸಂಚಾರವಿದೆ. ರಸ್ತೆ ದಾಟುತ್ತಿದ್ದ ವೇಳೆ ನವಿಲಿಗೆ ರಸ್ತೆಯಲ್ಲೇ ರಭಸವಾಗಿ ಬಂದ ಕಾರೊಂದು ಡಿಕ್ಕಿ ಹೊಡೆದು ಕಾರ್ ಚಾಲಕ ಕಾರಿನೊಂದಿಗೆ ಪರಾರಿಯಾಗಿದ್ದಾನೆ. ಹಿಂದೆ ಬರುತ್ತಿದ್ದ ಹುಣಸೆಕಟ್ಟೆ ಗ್ರಾಮದ ನಿವಾಸಿ ಕಾಂತರಾಜ್ ಗಾಯಗೊಂಡಿದ್ದ ನವಿಲನ್ನು ಉಪಚಾರ ಮಾಡಿದ್ದಾರೆ. ಅದಕ್ಕೆ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿದ್ದಾರೆ. ಕೆಲಕಾಲ ನವಿಲು ಸುಧಾರಿಸಿಕೊಂಡ ನಂತರ ಅದನ್ನು ಅರಣ್ಯ ಇಲಾಖೆಗೆ ಹಸ್ತಾಂತರಿಸಿ ಮಾನವೀಯತೆ ಮೆರೆದಿದೆ. ಕಾಂತರಾಜ್ ದೇವರ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹುಣಸೆಕಟ್ಟೆ ಕಾಂತರಾಜ್ ಏನು ಹೇಳಿದ್ದಾರೆ ನೀವೇ ಕೇಳಿ.
ಗಾಯ ಏನದು?
ಹೊಡ್ತ ಬೀಳತ್ತಲ್ಲ.
ಏಟ್ ಬಿದ್ದೈತೆ.
ಏಟ್ ಬೀಳುತ್ತೆ.
ಇಲ್ಲಿ ನೋಡಿ ಇಲ್ಲಿ.
ಇಲ್ಲ ಇಲ್ಲ, ಅದೇನಿಲ್ಲ.
ಅಲ್ಲಿ ಕಾಲು ನೋಡಿ ಇದು.
ಇವಾಗ ಚೆಕ್ ಮಾಡ್ತೀನಿ ಸೀನಾ ಏನಂತ.
ಕೈ ಬಿಡು, ಕೈ ಬಿಡು. ಇದು ಅದೇ, ಅದೇ, ಅದೇ. ಮೇನ್ ಅದೇ. ನೀ ಸಾಕು.
ಸಾಕಿರೋದಲ್ಲ.
ಅದು ಆಕ್ಸಿಡೆಂಟ್ ಆಗೈತೆ. ಹಿಡ್ಕ ಹಿಡ್ಕ, ಇದು ಮುಂದೆ ಹಿಡ್ಕೊಳಪ್ಪ ಇದನ್ನ.
ಇಲ್ಲಿ ಕಡೆ.
ನಾವು ಚಿತ್ರದುರ್ಗಕ್ಕೆ ಬೈಕ್ನ ಬರ್ತಾ ಇದ್ವಿ ಮೂವರು. ಬರ್ಬೇಕಾದ್ರೆ ಒಬ್ಬ ಕಾರ್ನೇನು ಈ ರಾಷ್ಟ್ರೀಯ ಪಕ್ಷಿ ನವಿಲ್ನ ಹೊಡ್ಕೊಂಡು ನಿಲ್ಲಿಸ್ದಂಗೆ ಅದೇ ಹೋದ. ಅವಾಗ ನಮಗೆ ಹೊಯ್ಸಳ ಹೈವೇ ರೋಡ್ ಪೊಲೀಸ್ನವರು ಬಂದು ಅವರು ಸಹ ಎಲ್ಲ ಇದೇನು ಮಾಡಿ ಪ್ರಥಮ ಚಿಕಿತ್ಸೆ ಅದಕ್ಕೆ ರಂಗನಹಳ್ಳಿಯಲ್ಲಿ ಒಂದು ಚುಚ್ಚುಮದ್ದು ಹಾಕ್ಸಿ ಎಲ್ಲ ಇದೇನು ಮಾಡಿ ಆಮೇಲೆ ಅರಣ್ಯ ಇಲಾಖೆಯವರಿಗೆ ಅದನ್ನ ಹ್ಯಾಂಡ್ ಓವರ್ ಮಾಡಿದ್ವಿ. ಮಾಡಿ ನಾವು ಹುಣಸೆಕಟ್ಟೆ ಕಾಂತರಾಜ್ ಅಂತೇಳಿ.